ನಾಗಮೋಹನ್ ದಾಸ್ರವರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ. ಆದರೆ ಈ 5ನೇ ತಾರೀಕಿಂದ ಏನು ಜನಗಣತಿ, ಜಾತಿ ಆಧಾರಿತ ಜನಗಣತಿ ಆಗ್ತಾ ಇದೆ, 5ನೇ ತಾರೀಕಿಂದ ಇಲ್ಲಿವರೆಗೂ, ಇವತ್ತು 11ನೇ ತಾರೀಕಿದ್ದೀರಿ, 6 ದಿವಸಗಳಲ್ಲಿ ನೆಟ್ವರ್ಕ್ ಇಲ್ಲ ಅಂತ ಹೇಳಿ ಜನಗಣತಿ ಮಾಡೋದಕ್ಕೆ ಆಗ್ತಾಯಿಲ್ಲ. ಅವರು 15 ದಿವಸ ಟೈಮ್ ಕೊಟ್ಟಿದ್ದಾರೆ. 15 ದಿವಸದಲ್ಲಿ ಈಗ 6 ದಿವಸ ಕಳೆದೋಗಿದೆ. ಒಂದು ದಿವಸಕ್ಕೆ ಒಂದು ಮನೆ ಅಥವಾ 2 ದಿವಸಕ್ಕೆ ಒಂದು ಮನೆ ಆಗ್ತಾಯಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಿಗೆ ಇದರ ಮಾಹಿತಿಯನ್ನು ನೀಡಿದ್ದೀರಿ, ಆಯೋಗಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಆದ್ರೂ ಇದು ಸರ್ವೆ ಕೆಲಸ ಸರಿಯಾಗಿ ಆಗ್ತಾಯಿಲ್ಲ. ಮತ್ತು ಸಾಕಷ್ಟು ಗೊಂದಲಗಳಿದೆ ಇದರಲ್ಲಿ. ಉದಾಹರಣೆಗೆ ಈಗ ಮೊದಲು ಏನಾಯಿತು, ಈ ಯಾವುದೋ ಒಂದು ಜಾತಿ ಇದ್ದರೆ ಅವ್ರದ್ದು ಜಾತಿ ಪ್ರಮಾಣ ಪತ್ರ ಪಡ್ಕೊಳ್ಬೇಕು ಅಂತೇಳಿ ಅದು ಸರಿ ಇತ್ತು. ಈಗ 2 ದಿವಸದ ಹಿಂದೆ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸರು ಯಾವ ಕಾರಣಕ್ಕೆ ಹೇಳಿದ್ರು ಏನೋ ಗೊತ್ತಿಲ್ಲ, ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲದೇ ಇದ್ರೂ ನೀವು ಜನಗಣತಿ ಮಾಡಬೇಕು ಅಂತ. ಇದರಿಂದ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆಯೋದು ಜಾಸ್ತಿ ಆಗ್ತದೆ. ಮತ್ತು ಇವರು ಏನು ಎಸ್ ಸಿಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತ ಅದಕ್ಕೆ ವಿರುದ್ಧವಾದಂಥ ದಿಕ್ಕಾಗ್ತದೆ ಒಂದನೇದು. ಎರಡನೇದು, ಇವರ ಕಾಲಮಲ್ಲಿ ಧರ್ಮವನ್ನು ಸೇರಿಸ್ಬೇಕಾಯ್ತು. ಎಲ್ಲ ಸೆನ್ಸಸ್ಗಳಲ್ಲಿ ಕ್ಯಾಸ್ಟನ್ನು ಸೇರಿಸಿದ್ದಾರೆ. ಈಗ ಉದಾಹರಣೆಗೆ ಎಸ್ ಸಿಯಿಂದ ತುಂಬ ಜನ ಬೇರೆ ಬೇರೆ ಧರ್ಮಗಳಿಗೆ ಕನ್ವರ್ಟ್ ಆಗಿದ್ದಾರೆ. ಈಗ ಅವರೆಲ್ಲರೂ ಮತ್ತೆ ಈಗ ನಾವು ಎಸ್ ಸಿಯಲ್ಲೇ ಬರೆಸ್ತಾರೆ. ಹಾಗಾಗಿ ಇದೊಂದು ಗೊಂದಲ ಇದೆ, ಇದನ್ನು ಸರಿಪಡಿಸ್ಬೇಕಾಗಿತ್ತು. ಈ ಆಯೋಗ ಅದನ್ನು ಸರಿಪಡಿಸಿಲ್ಲ. ಹಾಗಾಗಿ ಮತ್ತೆ ಸರ್ವರ್ನ ಅದು ಇಂಪ್ರೂವ್ ಮಾಡಬೇಕಾಗಿತ್ತು, ಅದನ್ನು ಇವರು ಮಾಡಿಲ್ಲ. ಸರಿಯಾದಂಥ ಒಬ್ಬೊಬ್ಬ ಟೀಚರ್ಗೆ ಕೇವಲ ಒಂದು ದಿವಸ 3 ಗಂಟೆಗಳ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅವ್ರಿಗೆ ಏನೇನು ಗೊತ್ತಾಗ್ತಾಯಿಲ್ಲ. ಒಂದು ದಿವಸಕ್ಕೆ ಒಂದು ಅಥವಾ ಎರಡನ್ನ ಮಾತ್ರ ಕೆಲಸ ಮಾಡ್ತಾಯಿದ್ದಾರೆ, ಆಗ್ತಾಯಿಲ್ಲ. ಅವ್ರಿಗೆ ಸರಿಯಾದಂಥ ಸವಲತ್ತುಗಳನ್ನು ಕೊಟ್ಟಿಲ್ಲ. ನೀವು ಗಣತಿ ಮಾಡಿ ಅಂತ ಕೊಟ್ಟುಬಿಟ್ರೆ ಅವ್ರು ಏನು ಮಾಡಬೇಕು? ಅವರು ನಮ್ಮೂರಲ್ಲಿ ನಮ್ಮ ಟೀಚರ್ ಸರ್, ನಾವು ಏನು ಮಾಡ್ಬೇಕು ಹೇಳಿ ಸರ್, ನೀರಿಲ್ಲ, ಒಂದು ಟೀ ಇಲ್ಲ, ಅಸಿಸ್ಟೆಂಟ್ ಇಲ್ಲ, ಯಾರೂ ಇಲ್ಲ ಅವರಿಗೆ. ಒಂಥರ ಅನಾಥರಾಗಿ ಇವತ್ತು ಕೆಲಸ ಮಾಡ್ತಾರೆ. ಇದೆಲ್ಲ ಸರ್ಕಾರ ಇದನ್ನೆಲ್ಲ ಗಮನಿಸಬೇಕಾಗಿತ್ತು, ವ್ಯವಸ್ಥಿತವಾಗಿ ಮಾಡಬೇಕಾಗಿತ್ತು. ಅದು ಆಗ್ತಾಯಿಲ್ಲ. ನಾನು ಇವತ್ತು ಒತ್ತಾಯ ಮಾಡ್ತಾಯಿದ್ದೀನಿ ರಾಜ್ಯ ಸರ್ಕಾರ ಮತ್ತು ಆಯೋಗಕ್ಕೆ, ಏನು ನಿಮ್ಮ ಲ್ಯಾಪ್ಸ್ಗಳಿದೆ, ಒಂದು ಸರ್ವರ್ನ ಸರಿ ಮಾಡಬೇಕು, ಎರಡನೇದು ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ನ ಕಲೆಕ್ಟ್ ಮಾಡಬೇಕು, ಕ್ಯಾಸ್ಟ್ ಸರ್ಟಿಫಿಕೇಟ್ ಆಧಾರದ ಮೇಲೆ ನೀವು ಜಾತಿ ಜನಗಣತಿ ಎಂಟ್ರಿ ಮಾಡಬೇಕು, ಮೂರನೇದಾಗಿ ಧರ್ಮದ ಕಾಲಮನ್ನು ನೀವು ಇಂಟ್ರೊಡ್ಯೂಸ್ ಮಾಡಬೇಕು. ಇಲ್ಲದೆ ಹೋದರೆ 30/4/2025ರಲ್ಲಿ ಆಂಧ್ರ ಹೈಕೋರ್ಟ್ ಒಂದು ಆದೇಶ ಮಾಡಿದೆ, ಧರ್ಮದ ಕಾಲಮು ಕಡ್ಡಾಯವಾಗಿ ಅದನ್ನು ಹಾಕ್ರಿ ಅಂತೇಳಿ. ನೀವು ನಾಗಮೋಹನ್ ದಾಸ್ ಅವ್ರ ವರದಿ ಬಂದ ಮೇಲೆ ಯಾರಾದರೂ ಕೋರ್ಟ್ಗೆ ಹೋದ್ರೆ ಮತ್ತೆ ಸ್ಟಾಪ್ ಆಗ್ತದೆ.
ಈ ಎಲ್ಲ ಗೊಂದಲಗಳಿದೆ. ಈ ಎಲ್ಲ ಗೊಂದಲಗಳನ್ನು ರಾಜ್ಯ ಸರ್ಕಾರ ಮತ್ತು ಆಯೋಗ ಸರಿಪಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ. ಮತ್ತು ಸ್ಪೆಸಿಫಿಕ್ಕಾಗಿ ಐಡೆಂಟಿಫೈ ಮಾಡಬೇಕು ಜಾತಿಗಳನ್ನು. ನೀವು ಯಾರ್ಯಾರೋ ಹೇಳಿದ್ರು ಏನೋ ಕೊಟ್ಟರು ಬರ್ಕೊಂಡು ಹೋಗೋದು ಅಂತ ಅಲ್ಲ ಇದು. ಯಾಕಂದರೆ ಮುಂದಿನ ಭವಿಷ್ಯ ಈ ಜನಗಣತಿ ಮೇಲೆ ನಿಂತಿರ್ತದೆ. ಯಾವ ಜಾತಿ ಎಷ್ಟು ಪರ್ಸೆಂಟ್ ಇದೆ ಅಂತ ಇದರಲ್ಲೇ ಗೊತ್ತಾಗೋದು. ಸಣ್ಣ ಸಣ್ಣ ಜಾತಿಗಳನ್ನು ನೀವು ಬಿಟ್ಟುಬಿಟ್ಟು ಬಲಾಢ್ಯರು ಹೇಳ್ದಂಗೆ ನೀವು ಬರ್ಕೊಂಡು ಹೋದರೆ ನಾಳೆ ಆ ಸಮುದಾಯಗಳಿಗೆ ಮೋಸ ಮಾಡ್ದಂಗೆ ಆಗ್ತದೆ. ಆ ಸಮುದಾಯಗಳು ಇನ್ನೂ 50 ವರ್ಷ, 100 ವರ್ಷ ಅವ್ರು ಮೇನ್ ಸ್ಟ್ರೀಮ್ಗೆ ಬರೋಕ್ಕಾಗೋದಿಲ್ಲ. ಸ್ವತಂತ್ರ ಬಂದಿದೆ ಅಂತ ಹೇಳ್ಕೊಳ್ತೀರಿ, ಅವ್ರಿಗೆ ಮನೆ ಸಿಕ್ಕೋದಿಲ್ಲ, ಒಂದು ಸಣ್ಣ ಲೋನ್ ಸಿಕ್ಕೋದಿಲ್ಲ, ಭೂಮಿ ಸಿಕ್ಕೋದಿಲ್ಲ, ಉದ್ಯೋಗ ಸಿಕ್ಕೋದಿಲ್ಲ, ಶಿಕ್ಷಣ ಸಿಕ್ಕೋದಿಲ್ಲ. ಇಂಥ ಸಮಸ್ಯೆಗಳಾಗ್ತದೆ. ಎಲ್ಲ ಸಮಸ್ಯೆಗಳು ಇದರಿಂದ ಜಾಸ್ತಿ ಆಗಬಾರ್ದು, ಇದರಿಂದ ನಿವಾರಣೆ ಆಗಬೇಕು. ಬಹುಶಃ ಈಗ ಇದೆಲ್ಲ ಗಮನಿಸಿದ್ರೆ ಸಮಸ್ಯೆಗಳು ಜಾಸ್ತಿ ಆಗೋ ಕಡೆ ಹೋಗ್ತಾ ಇದೆ. ಅದಕ್ಕೆ ಸನ್ಮಾನ್ಯ ನಾಗಮೋಹನ್ ದಾಸ್ರವರು ಮತ್ತು ರಾಜ್ಯ ಸರ್ಕಾರ ಮತ್ತು ಸಮಾಜಕ್ಕೆ, ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆ ಇದು ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಇವತ್ತು ನಾನು ಒತ್ತಾಯ ಮಾಡ್ತಾಯಿದ್ದೀನಿ.